ನಾಯಕ ತಳವಾರ ಜಾತಿಯ ಬಗ್ಗೆ ಸುಳ್ಳನ್ನ ಸತ್ಯ ಮಾಡಲು ಹೊರಟ ಕೆಲ ಮುಖಂಡರ ನಡೆಯು ಹಾಸ್ಯಾಸ್ಪದವಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಪರಿಶಿಷ್ಟ ಪಂಗಡದ ಪಟ್ಟಿಯ ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿ ಬರುವ ನಾಯಕ, ವಾಲ್ಮೀಕಿ, ಬೇಡ ಸಮುದಾಯದ ತಳವಾರ ಪರಿವಾರ ಜಾತಿಗಳನ್ನ ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡಿ ಆದೇಶ ಮಾಡಿದ್ದು, ಆದರೆ ಕೆಲ ರಾಜಕೀಯ ಮುಖಂಡರು ಜನರನ್ನ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿರುವುದು ಖಂಡನೀಯವಾಗಿದೆ ಅಂತ ಕಲ್ಯಾಣ ಕರ್ನಾಟಕದ ಪ್ರದೇಶ ವಾಲ್ಮೀಕಿ ನಾಯಕರ ಸಂಘ ತಿಳಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳು ನಾಯಕ ತಳವಾರ ಪರಿವಾರ ಜಾತಿಗೆ ಸೇರಿದ ವ್ಯಕ್ತಿಗಳಿಗೆ ಮಾತ್ರ ಎಸ್ಟಿ ಪ್ರಮಾಣ ಪತ್ರ ನೀಡಬೇಕು ಹೊರತು ಹಿಂದುಳಿದ ವರ್ಗದವರು ಬರುವ ತಳವಾರ ಜಾತಿಗೆ ಯಾವುದೇ ಕಾರಣಕ್ಕೂ ಎಸ್ಟಿ ಪ್ರಮಾಣ ಪತ್ರಗಳನ್ನ ನೀಡಬಾರದು ಅಂತ ಸರ್ಕಾರದ ಹಿಂದಿನ ಎಲ್ಲಾ ಆದೇಶಗಳನ್ನ ಉಲ್ಲೇಖ ಮಾಡಿ ಸ್ಪಷ್ಟೀಕರಣ ನೀಡಿದ್ದು, ಆದರೆ ಕೆಲ ರಾಜಕೀಯ ಮುಖಂಡರು ಇದನ್ನೇ ಬಂಡವಾಳ ಮಾಡಿಕೊಂಡು ಅಲ್ಲಿ ಇಲ್ಲಿ ಸಭೆಯಲ್ಲಿ ಈ ಆದೇಶ ಮಾಡಿಸಿದ್ದು, ಹಿಂದುಳಿದ ವರ್ಗದ ತಳವಾರ್ಗೆ ಎಸ್ಟಿ ಪ್ರಮಾಣ ಪತ್ರ ಕೊಡಿಸಿದ್ದೇನೆ ಅಂತ ಜನರು ದಾರಿ ತಪ್ಪಿಸುತ್ತಿರುವುದು ಖಂಡನೀಯವಾಗಿದೆ ಅಂತ ಹೇಳಿದ್ದಾರೆ.
ಎರಡು ಸಾವಿರದ ನಾಲ್ಕರಲ್ಲಿ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದಕ್ಕೆ ನಾಯಕ ಜನಾಂಗದ ಪರ್ಯಾಯ ಪದ, ಅದು ಬಿಟ್ಟು ಹೋದಂಥ ಪದ ತಳವಾರ ಮತ್ತು ಪರಿವಾರ, ಇವು ಸಿನಮಿಸ್ ಆಫ್ ನಾಯಕ ಕಮ್ಯುನಿಟಿ ಅಂತೇಳಿ ಸ ಕ್ಯಾಬಿನೆಟ್ ರಿಕಮೆಂಡ್ ಆಗಿ ಅದು ಕುಲಶಾಸ್ತ್ರ ಅಧ್ಯಯನ ಆಗಿ ಕೇಂದ್ರಕ್ಕೆ ಹೋಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಅದು ಆರ್ಡರ್ ಆಗಿ ಬಂದಿದೆ ಸರ್. ಬಟ್ ಒಂದೇನು ತಪ್ಪಾಯ್ತಂದ್ರೆ ಈ ಇಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ಚುನಾವಣೆ ನಿಮಿತ್ತವಾಗಿ ಬಂತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಅದು ಮಿಸ್ಗೈಡ್ ಮಾಡ್ಕೊಂಡ್ರು. ತಳವಾರ ಅಂದಾಗ ಎಲ್ಲ ಎಲ್ಲ ತಳವಾರ ಸರ್. ಈಗ ಕುರುಬ ಜನಾಂಗದಲ್ಲಿ ಕೂಡ ತಳವಾರಿದ್ದಾರೆ, ಮುಸ್ಲಿಂ ಜನಾಂಗದಲ್ಲಿ ಕೂಡ ತಳವಾರಿದ್ದಾರೆ. ತಳವಾರ ಅದು ವೃತ್ತಿ ಸೂಚಕ ಅದು ಈ ಭಾಗದಲ್ಲಿ. ಆದ್ರೆ ಅದನ್ನು ನಮ್ಮ ಸಮಾಜದವರು ಇಲ್ಲ ತಳವಾರ ನಾವು ತಳವಾರ ಇದ್ದೀವಿ ಅಂತಕ್ಕಂಥದ್ದು ಮಾಡಿದ್ರು. ಬೊಮ್ಮಾಯಿಯವರು ಅದು ಚುನಾವಣೆ ಗಿಮಿಕ್ಸ್ ಮಾಡಿದ್ರು, ಮತ್ತಿಷ್ಟು ಸಪೋರ್ಟ್ ಆಯಿತು, ಅಧಿಕಾರ ಕೊಟ್ಟರು. ಅದ ನಂತರ ನಾವು ಸ ಮಾನ್ಯ ಮುಖ್ಯಮಂತ್ರಿ ಹೋದ ನಂತರ ಎರಡು ಸಾವಿರದ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಆದೇಶ ಬಂದ ಸುತ್ತೋಲೆ ಸರ್. ಅದು ಮಾರ್ಕ್ ಮಾಡಿ ಸರ್, ದಯವಿಟ್ಟು ನೋಡ್ರಿ. ಒಂದು ಒಂದು ಮುಚ್ಚಿ ಓದ್ಬಿಡ್ತಾರೆ ಅಷ್ಟೇ. ಏನಂದ್ರೆ, ನಾಯಕಡ ನಾಯಕ ಸಮುದಾಯಕ್ಕೆ ಸೇರಿದ ಪರಿವಾರ ಮತ್ತು ತಳವಾರ ಜಾತಿಯವರು ಮೇಲಿನ ಅಧಿಸೂಚನೆಯಂತೆ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣಪತ್ರವನ್ನು ಪಡೆಯಲು ಅರ್ಹರಿರುತ್ತಾರೆ. ಆದರೆ ರಾಜ್ಯದಲ್ಲಿ ಈ ಸಮುದಾಯದ ಪರ್ಯಾಯ ಪದ ಶ್ರೇಣಿಸ್ ಜಾತಿಗಳಲ್ಲದ ತಳವಾರ ಮತ್ತು ಪರಿವಾರ ಜಾತಿಯವರು ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣಪತ್ರ ಪಡೆಯುತ್ತಿರುವುದರಿಂದ ನೈಜ ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯವಾಗುತ್ತಿದೆ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈಸಿ, ಭಾಳ ಕ್ಲಿಯರ್ ಕಟ್ ಆದೇಶ ಇದೆ ಸರ್. ಆದರೂ ಕೂಡ ಮಿಸ್ಗೈಡ್ ಆಗ್ತಾದೆ. ದಯವಿಟ್ಟು ಹಾಗೆ ಆಗಬಾರ್ದು. ಅದಕ್ಕೆ ಆ ಮುಖಂಡರು ನಾನು ತಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ಕೊತೀನಿ. ತಾವು ಕೂಡ ಈ ಈಗಾಗಲೇ ಸರ್ಕಾರ ಕೂಡ ಒಪ್ಪಿಕೊಂಡಿದೆ ಸರ್, ಕೇಂದ್ರ ಸರ್ಕಾರ ರಿಕಮೆಂಡ್ ಮಾಡ್ತೀನಿ ಅಂತ, ಆಗ ಮಾಡಲಿ, ಸರ್ಕಾರದಿಂದ ಆಗಿ ಬರಲಿ ಕೂಡ ನಾವು ಸ್ವಾಗತ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ನಾನು ಇನ್ನೊಂದು ವಿನಂತಿ, ಲಾಸ್ಟ್ ಟೈಮ್ ಹೇಳಿದ್ದೆ, ಯಾರೂ ಬರಲೇ ಇಲ್ಲ ಅದನ್ನು. ನಮ್ಮ ಸರ್ದಾರ್ ರಾಯಪ್ಪ ಅಂತೇಳಿ ಒಂದು ಆರು ತಿಂಗಳಿಂದ ಸಮಾಜ ಕಲ್ಯಾಣ ಆಫೀಸಿಂದ ಸತ್ಯಾಗ್ರಹ ಮಾಡ್ತಾರೆ ನಮಗೆ ಎಷ್ಟು ಕೊಡ್ರಿ ಅಂತೇಳಿ. ಆತನೇ ಸರ್ಟಿಫಿಕೇಟ್ ಎರಡು ವರ್ಷ ಆತನ ಎರಡು ಸರ್ಟಿಫಿಕೇಟ್ ಹಿಂದುಳಿದ ವರ್ಗದಲ್ಲಿ ಕಬ್ಬಲಿಗೆ ಅಂತ ತೊಗೊಂಡಿದ್ದು ಒಂದು ಸರ್ಟಿಫಿಕೇಟ್ ಇದೆ. ಮತ್ತೆ ಗ- ಈ ತಳವಾರ ಅಂತಿದೆ ಅಂದ್ರೆ ಒಬ್ಬ ಮನ್ಯಾಗ ಎರಡೆರಡು ಒಬ್ಬನೇ ಎರಡೆರಡು ಸರ್ಟಿಫಿಕೇಟ್ ಹೆಂಗೆ ಸರ್? ನಮ್ಮ ಅಪ್ಪ ನಾವು ನಮ್ಮ ಜನ್ಮದ ಕೊಟ್ಟ ಬಳಿಕ ನಮ್ಮ ಅಪ್ಪನ ಜಾತಿ ನಮ್ಗೆ ಬರ್ತದೆ, ಒಂದು ಜಾತಿ. ಮತ್ತೆ ಇನ್ನೊಂದು ಜಾತಿ ಹೆಂಗೆ ಬರೋ ಸೃಷ್ಟಿ ಆಗ್ತದೆ? ಅದ್ರ ಮ್ಯಾಗ ಕ್ರಮ ತಗೊಳ್ಳಿ ಅಂತ ಡಿ ಸಿ ಅವ್ರಿಗೆ ಹೇಳಿದ್ವಿ, ಮಿನಿಸ್ಟರ್ಗೆ ಹೇಳಿದ್ವಿ. ಲಾಸ್ಟ್ ಪತ್ರಿಕೆದಾಗ ನಾವು ಅವು ಕಾಪಿನ ಸರ್ ಕೊಟ್ಟಿದ್ದೀನಿ. ಈ ಕಾಪಿ ಯಾರು ಕೌಂಟ್ ಮಾಡಲಿಲ್ಲ. ಅನ್ಯಾಯನ ಇಷ್ಟು ಅನ್ಯಾಯನ ಮ್ಯಾಗ ಹೆಂಗೆ ಸರ್? ನಾವೇ ಈ ಈ ಈ ಭಾಗದಲ್ಲಿ ಕರ್ನಾಟಕದಲ್ಲಿ ನಾವು ನಾಲ್ಕನೇ ದೊಡ್ಡ ಜನಾಂಗ ಕೂಡ ಈ ಭಾಗದಲ್ಲಿ ಕಲಬುರಗಿ, ಯಾದಗಿರಿಯಲ್ಲಿ ಈ ಭಾಗದಲ್ಲಿ ನಾವು ಅಲ್ಪಸಂಖ್ಯಾತ. ಅದಕ್ಕೆ ದಯವಿಟ್ಟು ಇದಕ್ಕೆ ನ್ಯಾಯ ಕೊಡಿಸ್ಬೇಕು ತಮ್ಮ ಮುಖಾಂತರ.
Bureau report, S S V news, Kalaburagi.